ಜಿಲ್ಲಾ ಉಸ್ತುವಾರಿ ಸಚಿವ ಕೆ.ಎನ್.ರಾಜಣ್ಣ ಹಾಗೂ ಶಾಸಕ ಕೆ.ಎಂ.ಶಿವಲಿಂಗೇಗೌಡ ವಿರುದ್ಧ ಮಾಜಿ ಸಚಿವ ಬಿ.ಶಿವರಾಂ ಪರೋಕ್ಷ ವಾಗ್ದಾಳಿ. ಎಂಪಿ ಚುನಾವಣೆ ಅಭ್ಯರ್ಥಿ ಆಯ್ಕೆ ಸರಿಯಾಗಿರಬೇಕು, ಜನಾಭಿಪ್ರಾಯ, ಕಾರ್ಯಕರ್ತರ ಅಭಿಪ್ರಾಯ ಪಡೆಯಬೇಕೆಂದು ಮಾಜಿ ಸಚಿವ ಬಿ.ಶಿವರಾಂ ಒತ್ತಾಯಿಸಿದ್ದಾರೆ. ಹಾಸನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವೀಕ್ಷಕರು, ಉಸ್ತುವಾರಿ ಸಚಿವರು ಎಲ್ಲ ತಾಲೂಕಿಗೆ ಹೋಗಿಲ್ಲ, ಅಭಿಪ್ರಾಯ ಕೇಳಿಲ್ಲ. ಎಲ್ಲೋ ಕೂತು ಯಾರದೋ ಅಭಿಪ್ರಾಯ ಪಡೆದು ಅಭ್ಯರ್ಥಿ ಘೋಷಣೆ ಮಾಡಿದರೆ ಚುನಾವಣೆ ಅಷ್ಟು ಸುಲಭ ಅಲ್ಲ ಎಂದು ವಾರ್ನಿಂಗ್ ಮಾಡಿದರು. ಜಿಲ್ಲೆಯಲ್ಲಿ ಎಲ್ಲರೂ ಶಿವಲಿಂಗೇಗೌಡರಿಗೆ ಮನ್ನಣೆ ನೀಡುವುದಕ್ಕೂ ವಿರೋಧ ವ್ಯಕ್ತಪಡಿಸಿದ ಶಿವರಾಂ, ಹಳಬರ ವಿಶ್ವಾಸ ಪಡೆಯಬೇಕು, ಎಲ್ಲರನ್ನೂ ಕೂರಿಸಿ ಮಾತನಾಡಿಸಿ ಅಭಿಪ್ರಾಯ ತಗೋಬೇಕು. ಕೇವಲ ಅರಸೀಕೆರೆಯಲ್ಲೇ ಇರುವವರು ಹೇಳಿದ್ದೇ ಅಂತಿಮ ಅಲ್ಲ, ಅವರು ಯಾವುದೇ ತಾಲೂಕಿಗೆ ಹೋಗಿಲ್ಲ. ಮಂತ್ರಿ ಸ್ಥಾನ ಬೇಕು ಅಂದ್ರೆ ಎಲ್ಲೆಡೆ ಸುತ್ತಾಡಬೇಕು, ತಾಲೂಕುಗಳಿಗೆ ಭೇಟಿ ಮಾಡಬೇಕು. ಶಿವಲಿಂಗೇಗೌಡರು ಅರಸೀಕೆರೆಗೆ ಮಾತ್ರ ಸೀಮಿತ ಆಗಿದ್ದಾರೆ ಎಂದು ಕುಟುಕಿದರು. ಇದೇ ವೇಳೆ Congress ನಿಂದ ಶ್ರೇಯಸ್ ಪಟೇಲ್ ಸೇರಿ ಯಾರಿಗೆ ಟಿಕೆಟ್ ನೀಡಿದರೆ ಕೆಲಸ ಮಾಡುವೆ ಎಂದ ಅವರು, ನಾನು ಆಕಾಂಕ್ಷಿಯಾಗಿದ್ದೇನೆ ಎಂದರು. ನಾನು ನಲವತ್ತು ವರ್ಷದಿಂದ Congress ನಲ್ಲಿದ್ದೇನೆ. ಅವರು ಎಂಟು ತಿಂಗಳ ಹಿಂದೆ ಬಂದವರು. ನನಗೆ ಪಕ್ಷದ ಗೆಲುವಿನ ಬಗ್ಗೆ ಕಾಳಜಿ ಇದೆ, ಅವರಿಗೆ ಇದೆಯೋ ಇಲ್ಲವೋ ಗೊತ್ತಿಲ್ಲ. ನನಗೆ ಒಂದೊಂದು ಸ್ಥಾನವೂ ಗೆಲ್ಲುವುದು ಮುಖ್ಯ. ನಾನು ಹಿಂದೆ ಬಿಡಿಎ ಅಧ್ಯಕ್ಷ ಸ್ಥಾನ ಬೇಡ ಎಂದಿದ್ದೆ. ಅದೇ ರೀತಿ ಶಿವಲಿಂಗೇಗೌಡರು ತಮಗೆ ಬೇಕು ಹಠ ಹಿಡಿಯುವುದನ್ನು ಬಿಟ್ಟು ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಡಲಿ, ಅಧಿಕಾರದ ವಿಚಾರದಲ್ಲಿ ಸ್ವಾರ್ಥಿಗಳಾಗಬಾರದು ಎಂದು ನೇರವಾಗಿ ಶಿವಲಿಂಗೇಗೌಡರಿಗೆ ಸ್ಥಾನಮಾನ ಕೊಡುವುದನ್ನು ಶಿವರಾಮ್ ವಿರೋಧಿಸಿದರು.
ನಮ್ಮ ಎ I C C ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಜನಪ್ರಿಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ siddaramaiah ನವರು, ಉಪಮುಖ್ಯಮಂತ್ರಿಗಳು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಆಗಿರ್ತಕ್ಕಂಥ DK Shivkumar ಅವರು, ಎಲ್ಲರದು ಒಂದೇ ಒಕ್ಕೊರಲಿನ ಅಭಿಪ್ರಾಯ, ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟನ್ನು ಲೋಕಸಭೆಯಲ್ಲಿ ಗೆಲ್ಲಬೇಕು, ಹೌದಲ್ವಾ? ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟನ್ನು ಗೆಲ್ಲೇಬೇಕು ಅಂದರೆ ಏನು ಮಾರ್ಗವನ್ನು ಅನುಸರಿಸಬೇಕು ಅಂತಕ್ಕಂಥದ್ದು ಭಾಳ ಮುಖ್ಯ ನನ್ನ ಅಭಿಪ್ರಾಯದಲ್ಲಿ. ಅವರು ಅದಕ್ಕೆ ತಕ್ಕಂತೆ ಏನೇನೋ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಜಿಲ್ಲೆಗೆ ಸೇರಿದಾಗೆ ನಾವು ಕೆಲವು ವಿಚಾರಗಳನ್ನು ಸರಿಪಡಿಸ್ಕೊಳ್ಳೋದ್ರ ಮೂಲಕ ನಮ್ಮ ಜಿಲ್ಲೆಯಲ್ಲೂ ಕೂಡ ನಾವು ಗೆಲ್ತಕ್ಕಂಥದ್ದು ಆಗಲೇಬೇಕು. ಈಗಾಗಲೇ ನಾನು ಅರಸೀಕೆರೆನಲ್ಲಿ ಹೇಳಿದ್ದು ಅದೇನೆ, ಯಾರ ಮೇಲೂ ವೈಯಕ್ತಿಕವಾಗಿ ಅಲ್ಲ, ಸ್ಪಷ್ಟವಾಗಿ ಹೇಳಿದ್ದೀನಿ, ಜನಾಭಿಪ್ರಾಯ.
ಸನ್ಮಾನ್ಯ ಶ್ರೀ ಶಿವಲಿಂಗೇಗೌಡರು ಶಾಸಕರು, ಏಕೈಕ ಶಾಸಕರು ಹಾಸನ ಜಿಲ್ಲೆಯಿಂದ, ಅವರಿಗೆ ಟಿಕೆಟ್ ಕೊಟ್ಟರೆ ಗೆಲ್ತಾರೆ ಅಂತಕ್ಕಂಥ ಒಂದು ಅಭಿಪ್ರಾಯ ಇದೆ ಅನ್ನೋದನ್ನು ವ್ಯಕ್ತ ಮಾಡಿ. ರೈಟ್, ಅದಕ್ಕೆ ಭಾಳಷ್ಟು ಪ್ರತಿಕ್ರಿಯೆಗಳೆಲ್ಲ ಬಂದಿದೆ ಬಿಡಿ. ಅದು ಅಷ್ಟಕ್ಕೆ ಸಾಲಲ್ಲ. ಇವತ್ತೇನು ನಾನು ಬಯಸ್ತಕ್ಕಂಥದ್ದು, ಒಂದನೇದು ಅಭ್ಯರ್ಥಿಯನ್ನು ಆಯ್ಕೆಗೆ ಅನುಸರಿಸಬೇಕಾಗಿರ್ತಕ್ಕಂಥ ಮಾರ್ಗ, ಎರಡನೇದು ಎಲ್ಲೋ ಒಂದು ಕಡೆ ನಮ್ಮ ಜಿಲ್ಲೆಯಲ್ಲಿ ಅಸೆಂಬ್ಲಿನಲ್ಲಿ ನಾವೆಲ್ಲ ಸೋತಿರೋರೆ, ನನ್ನನ್ನು ಸೇರಿದಂಗೆ ಆರು ಜನ. ಕಾರಣ ಏನು ಅಂತ ಹುಡುಕಿದಾಗ ನನಗೆ ಮೇಲ್ನೋಟಕ್ಕೆ ಗೊತ್ತಾಗಿದ್ದು, ಎಲ್ಲೋ ಒಂದು ಕಡೆ ನಾವು ಜಾತ್ಯತೀತ ನಿಲುವನ್ನು ತೆಗೆದುಕೊಳ್ಳದೆ ಇರ್ತಕ್ಕಂಥದ್ದು. ಅಂದರೆ ಸಾಮಾಜಿಕ ನ್ಯಾಯವನ್ನು ಕಾಪಾಡೋದ್ರ ಮೂಲಕ ಒಂದು ವರ್ಗವನ್ನು ಕಡೆಗಣಿಸಿದ್ದು, ಲಿಂಗಾಯತ ಸಮುದಾಯಕ್ಕೆ ಅಭ್ಯರ್ಥಿಯನ್ನು ಕೊಡದೇ ಇದ್ದದ್ದು. ಯಾಕೆ ಈ ಉದಾಹರಣೆ ಹೇಳ್ತಾ ಇದ್ದೀನಿ ಅಂದರೆ, ಚಿಕ್ಕಮಗಳೂರು ಜಿಲ್ಲೆ ತಮ್ಮಯ್ಯನಲ್ಲಿ ಸೀಟ್ ಕೊಟ್ಟರು ನಮ್ಮ ಪಾರ್ಟಿಯಿಂದ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸಲ್ಲಿ. ಇಡೀ ಚಿಕ್ಕಮಗಳೂರು ಜಿಲ್ಲೆ Congress ಗೆಲ್ತು, ಹೌದಲ್ವ? ನಮ್ಮ ಜಿಲ್ಲೆನಲ್ಲಿ ಏಳು ಸೀಟ್ ಇತ್ತು, ಎಲ್ಲೂ ಕೊಡಲಿಲ್ಲ. ವಾಸ್ತವಿಕವಾಗಿ ಕೊಡಬೇಕಾಗಿದ್ದು ಅರಸೀಕೆರೆ ಕ್ಷೇತ್ರ. ಏನು ಅರಸೀಕೆರೆ ಕ್ಷೇತ್ರದಲ್ಲಿ ಕೊಡಬೇಕು ಲಿಂಗಾಯತರಿಗೆ ಅಂತೇಳಿ ಸೀಟನ್ನು ಹಿಂದೆ ನಾನು ಕಂಟೆಸ್ಟ್ ಮಾಡಿದಾಗ ಬಿಟ್ಕೊಟ್ಟು ಶಶಿಯನ್ನು ಅವ್ರು ಕಂಟೆಸ್ಟ್ ಮಾಡಿದ್ರು, ಅವ್ರನ್ನ ಕೈ ಬಿಡಿಸಿ ಸಾಮಾಜಿಕ ನ್ಯಾಯವನ್ನು ಕಾಪಾಡೋದ್ರ ಬದಲಿ ಅಲ್ಲೂ ಒಕ್ಕಲಿಗ ಸಮುದಾಯಕ್ಕೆ ಕೊಟ್ಟಿದ್ರಿಂದ ಅವ್ರು ಒಬ್ಬರು ಗೆಲ್ಲಕ್ಕಾಯ್ತೆ ಹೊರತು ಉಳಿದವರೆಲ್ಲ ಸೋಲುವಂಥ ಕೆಲಸ ಆಯಿತು. ಇವತ್ತು ನಾನೇನು ಬಯಸ್ತಾ ಇದ್ದೀನಿ ಅಂದರೆ, ಈಗಾಗಲೇ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಹೇಳಿಬಿಟ್ಟಿದ್ದಾರೆ, ಶೀಘ್ರವಾಗಿ ಅಧ್ಯಕ್ಷರುಗಳನ್ನು ನಿಗಮ ಮಂಡಳಿಗೆ ನೇಮಕ ಮಾಡ್ತಾ ಇದ್ದೀವಿ ಅಂತ. ನಾನು ಅದಕ್ಕೆ ಅವರಿಗೆ ಈ ಮೂಲಕ ತಿಳಿಸೋಕ್ಕೆ ಇಚ್ಛೆ ಪಡ್ತಕ್ಕಂಥದ್ದು ಏನಪ್ಪ ಅಂದರೆ, ಮೊದಲು ಈ ಜಿಲ್ಲೆಗೆ ಒಂದು ನಿಗಮ ಮಂಡಳಿಯನ್ನು ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಕೊಡಬೇಕು. ಕೆಲವು ಪ್ರಶ್ನೆ ಮಾಡ್ಬೋದು, ಏನು ಶಿವಲಿಂಗೇಗೌಡರು ಆಯ್ತಾರೆ ಅಂತೇಳಿ ತಾವೇನಾದ್ರು ಹೇಳ್ತಾ ಇದ್ದೀರಾ ಅಂತ. ಶಿವಲಿಂಗೇಗೌಡರು ಪ್ರಶ್ನೆಯಲ್ಲಿ ಬಂದಿಲ್ಲ. ಅವ್ರಿಗೆ ಕೊಡೋದು ಬಿಡೋದು ಸರ್ಕಾರದ ವಿವೇಚನೆ. ಅದು ನನ್ನ ಒತ್ತಾಯ, ಚುನಾವಣೆ ನಾವು ಗೆಲ್ಲಬೇಕು ಅಂದರೆ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಮೊಟ್ಟ ಮೊದಲು ತಾವು ಕೊಟ್ಟಿರೋ ಆಶ್ವಾಸನೆ ಹಾಗೆ ಪ್ರಕಟಣೆ ಮಾಡಬೇಕು ಅಂತಕ್ಕಂಥದ್ದು ನನ್ನ ಬೇಡಿಕೆ. ಯಾಕೆಂದರೆ ಶಶಿನ ನಿನಗೆ ಈ ಸರಿ ಟಿಕೆಟ್ ಬೇಡ, ನಿನಗೆ ನೆಕ್ಸ್ಟ್ ಕೂಡಲೇ ಸರ್ಕಾರ ಬಂದ ಕೂಡಲೇ ನಿಮಗೆ ಅಧ್ಯಕ್ಷನ ನಿಗಮ ಮಂಡಳಿಗೆ ಮಾಡ್ತೀವಿ ಅಂತಕ್ಕಂಥ ಮಾತು ಕೊಟ್ಟದ್ದು ಅವರಿಗೆ. ಅಧ್ಯಕ್ಷ ಹೇಳಿದ್ದಾರೆ, ಮಾತು ಕೊಟ್ಟಂತೆ ನಡ್ಕೋತೀವಿ ನಿಗಮ ಮಂಡಳಿಯನ್ನು ಕೊಡ್ತಕ್ಕಂಥದ್ರಲ್ಲಿ ಅಂತ ಪ್ರಜಾವಾಣಿಯಲ್ಲಿ ಬಂದಿದೆ ಬಾಕ್ಸ್ ಆಗಿ. ಹಾಗಿದ್ದರೆ ಮೊದಲು ಯಾರಿಗೆ ಕೊಡಬೇಕು? ಟಿಕೆಟನ್ನು ಬಿಟ್ಟು ಕೊಟ್ಟಂತ ಶಶಿ ಶಶಿಧರ್ ಅಂತ ಏನಿದ್ದಾರೆ ಅವರಿಗೆ ಮೊದಲು ನಿಗಮ ಮಂಡಳಿಯನ್ನು ಹಾಸನ ಜಿಲ್ಲೆಯಲ್ಲಿ ಪ್ರಕಟಣೆ ಮಾಡಿದರೆ ಬಹುಶಃ ಆ ಜನರ ಭಾವನೆ ಬದಲಾವಣೆ ಆಗುತ್ತೆ. ಆ ಬದಲಾವಣೆ ಎಲ್ಲಿಗೆ ಹೋಗುತ್ತೆ ಅಂದರೆ ಚುನಾವಣೆಯಲ್ಲಿ ಮತಗಳಾಗಿ ಪರಿವರ್ತನೆ ಆಗೋದ್ರ ಮೂಲಕ ಒಂದು ಲೋಕಸಭಾ ಎಲೆಕ್ಷನನ್ನು ಗೆಲ್ಲಲಿಕ್ಕೆ ನಮಗೆಲ್ಲರಿಗೂ ಪೂರಕವಾಗಿ ಅನುಕೂಲ ಆಗುತ್ತೆ. ಅದರಿಂದ ನಾನು ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು, ತಮ್ಮ ನಿಗಮ ಮಂಡಳಿಯ ಪಟ್ಟಿಯಲ್ಲಿ ಶಶಿಧರ್ ಅವರಿಗೆ ತಾವು ಅವಕಾಶವನ್ನು ಮಾಡಿಕೊಡ್ಬೇಕು. ಅದರ ಅರ್ಥ ಲಿಂಗಾಯತ ಸಮುದಾಯ ಭವನ ಸಮುದಾಯಕ್ಕೆ ಜೊತೆ ಜೊತೆಗೆ ಹಿಂದುಳಿದ ವರ್ಗನೂ ಕೂಡ ಅದೇ ಪ್ರಮಾಣದಲ್ಲಿ ಇದೆ, ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದಾರೆ. ಅವರಿಗೂ ಕೂಡ ನಿಗಮ ಮಂಡಳಿನಲ್ಲಿ ಅವಕಾಶವನ್ನು ಮಾಡಿಕೊಟ್ರೆ ಬಹುಶಃ ಒಂದು ಚುನಾವಣೆಯನ್ನು ನಾವು ಗೆಲ್ಲಲಿಕ್ಕೆ ಅವಕಾಶ ಆಗುತ್ತೆ. ಇಲ್ಲ ಅಂದರೆ ಅಸೆಂಬ್ಲಿನಲ್ಲಿ ಏನಾಯಿತು, ವಾತಾವರಣ ಏನೇ ಇರಲಿ, ಇವತ್ತು ವಾತಾವರಣ Congress ಪೂರಕವಾಗಿಯೇ ಇದೆ, ಇದ್ರೂ ಕೂಡ ಅದು ಎನ್ಕ್ಯಾಶ್ ಆಗಬೇಕಾದ್ರೆ ಇಡೀ ರಾಜ್ಯದಲ್ಲಿ ವಾತಾವರಣ ಚೆನ್ನಾಗೇ ಇತ್ತು, ನೂರ ಮೂವತ್ತೈದು ಪ್ಲಸ್ ಒಂದು ನೂರ ಮೂವತ್ತಾರು ಗೆಲ್ತು. ಆದರೆ ಹಾಸನದಲ್ಲಿ ಒಂದೇ ಒಂದು ಗೆಲ್ಲಕ್ಕಾಯ್ತು. ಯಾಕೆ? ನಾವು ಆತ್ಮಾವಲೋಕನ ಮಾಡ್ಕೋಬೇಕಾಗತ್ತೆ ಇವತ್ತು. ಆ ದೃಷ್ಟಿಯಿಂದ ಇವತ್ತು ಸಮುದಾಯಗಳನ್ನು ನಾವು ಗಣನೆಗೆ ತೆಗೊಳ್ಳೋದ್ರ ಮೂಲಕ ಸೋಷಿಯಲ್ ಇಂಜಿನಿಯರಿಂಗ್ ಅಂತ ಹೇಳ್ತೀವಿ, ಅದನ್ನು ಮೇಂಟೈನ್ ಮಾಡ್ಕೋಬೇಕು. ಈ ಮೂಲಕ ಈಗ ತಾವು ಮಾಡ್ತಾ ಇಲ್ಲ ಅಂದರೆ ಬೇರೆ, ಮಾಡ್ತಾ ಇದ್ದೀರಿ, ಅವ್ರಿಗೆ ಅವಕಾಶವನ್ನು ಮಾಡಿ. ಇದು ಮೊದಲನೇದು. ಜೊತೆ ಜೊತೆಗೆ ಅಭ್ಯರ್ಥಿ ಆಯ್ಕೆನೂ ಕೂಡ ಸರಿಯಾದ ರೀತಿಯಲ್ಲಿ ಇರಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಾನು ಒಬ್ಬ ಪ್ರಾಮಾಣಿಕ Congress ಸಿಗನಾಗಿ ನಲವತ್ತು ವರ್ಷ Congress ನಲ್ಲಿದ್ದು ಬೇರೆ ರಂಗೆ ಬೇರೆ ಬೇರೆ ಪಾರ್ಟಿನೆಲ್ಲ ಅಲ್ಲಿ ಇಲ್ಲಿ ಹೋಗಿ ವಲಸೆ ಬಂದಿಲ್ಲ, ಅಥವಾ ವಲಸೆನೂ ಹೋಗಿಲ್ಲ, ಎಲ್ಲ ಒಂದ್ಸರಿ ದಿಕ್ಕು ತಪ್ಪಿದ್ದೀನಿ. ಅದು ಒಂದು ಆಯ್ಕೆದು ಹೇಳಿದೆ ಅಲ್ವಾ, ಆಯ್ಕೆ ವಿಚಾರ ಹೇಳಿದೆ. ಈಗ ಏನು ಹಳಬರಿದ್ದಾರೆ Congress ನಲ್ಲಿ, ಅವರನ್ನು ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸ ಮಾಡಬೇಕು ಅಂತ ಯಾರು ತಗೋಬೇಕು ಅಂದರೆ ಯಾರು ಇಲ್ಲಿ ಮುಖ್ಯ ವಾಹಿನಿಯಲ್ಲಿದ್ದಾರೆ, ನಾನು ಹಾಕಿದ್ದೀನಿ.
ನೀವು ಇದ್ದೀರಲ್ಲ ಸರ್, ಎಕ್ಸ್ ಮಿನಿಸ್ಟ್ರು ನೀವು.
ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಶಾಸಕರಿದ್ದಾರೆ. ಮೊದಲನೆಯ ಹಂತದಲ್ಲಿ ನಾನು ಯಾವ ಹುದ್ದೆಯಲ್ಲೂ ಇಲ್ಲ. ಈಗ
ನಲ್ವತ್ತು ವರ್ಷದಿಂದ ಇದ್ದೀರಲ್ಲ ಸರ್.
ನಲವತ್ತು ವರ್ಷದಿಂದ ಇರೋ ಹೊತ್ತಿಗೆ ಈ ಮಾತು ಹೇಳ್ತಾ ಇರೋದು, ಬೇರೆಯವ್ರಿಗೆ ಹೇಳೋಕ್ಕಾಗಲ್ಲ, ಹೌದಲ್ವ? ಮತ್ತೆ ಸಿ ಕರೆದು ಕೂರಿಸಿ ಮಾತಾಡ್ಬೇಕ್ರಿ. ಬರೀ ಅರಸಿಗೆಲ್ಲ ಕೂತ್ಕೊಬಿಟ್ರೆ ಯಾವ ತಾಲೂಕಿಗೆ ಬಂದು ಏನು ಕೆಲಸ ಮಾಡ್ಯಾರೋ ಅಧ್ಯಕ್ಷ ಆಗಬೇಕು, ಮಂತ್ರಿ ಆಗಬೇಕು, ಅಧ್ಯಕ್ಷ ಆಗಬೇಕು, ಮಂತ್ರಿ ಆಗಬೇಕು. ಅದು ಬಿಟ್ಟು ಏನಾಗಿದೆ? ಬೇರೆ ತಾಲೂಕಿಗೆ ಬಂದು ನಿಜವಾದ Congress ಕಾರ್ಯಕರ್ತ ಯಾರಿಗೂ ಗೊತ್ತೇ ಇಲ್ಲ ಅವ್ರಿಗೆ. ಆಮೇಲೆ ನಮ್ಮ ಉಸ್ತುವಾರಿ ಸಚಿವರು ಅಷ್ಟೇ, ಈ ಜಿಲ್ಲೆಗೆ ಹೊಸಬ್ರು, ಗೊತ್ತಿರ್ಲಿಕ್ಕೂ ಸಾಧ್ಯ ಇಲ್ಲ, ನಾವು ಅವ್ರನ್ನೇನು ಅನ್ನೋಕ್ಕಾಗಲ್ಲ. ಆದರೆ ಹೆಚ್ಚು ಪ್ರವಾಸ ಮಾಡೋದ್ರಿಂದ ಸಂಪರ್ಕ ಹೆಚ್ಚಾಗುತ್ತೆ, ಗುರುತಿಸ್ಲಿಕ್ಕೆ ಅವಕಾಶ ಆಗುತ್ತೆ, ಆ ಮೂಲಕ ಆಯ್ಕೆ ಮಾಡಲಿಕ್ಕೂ ಅವಕಾಶ ಆಗುತ್ತೆ. ತಾಲೂಕುಗಳನ್ನ ಭೇಟಿ ಮಾಡ್ತಾ ಹೋದರೆ ಯಾರು ಯಾರು ಅಂತಲೇ ಗೊತ್ತಾಗದೆ ಹೋದರೆ ಹೇಗಾಗುತ್ತೆ ನಿಮ್ಮ ಆಯ್ಕೆ? ಯಾರು ಒಬ್ಬನ ಆಯ್ಕೆ ಮಾಡಿಬಿಟ್ರೆ ಆಗೋಯ್ತು. ಹೈಕಮಾಂಡ್ ನಾಯಕರಲ್ಲ ಅವ್ರೇನು ಬಂದು, ಒಂದು ನಿಮಿಷ ಪುರ್ ಪ್ಲೀಸ್ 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 ಹೈಕಮಾಂಡ್ನವ್ರು ಏನು ಬಂದು ನೀವಿಲ್ಲ ನಿಂತು ಕೇಳಿ ಅಂತ ಹೇಳೋಕ್ಕೋಗಲ್ಲ. ಇಲ್ಲಿ ಶಶಿನ ನಿಂತಿದ್ದನು, ಮತ್ತೆ ನಿಲ್ಲಕ್ಕೆ ಅವಕಾಶ ಇದ್ದನ್ನು ಕರೆದು ಮನವೊಲಿಸಿ ನೀವು ಅಲ್ಲಿ ಕೊಡ್ತೀರಿ. ಆಮೇಲೆ ಇಲ್ಲಿ ಯಾರೋ ಹುಟ್ಟಾಕಿಬಿಟ್ರು, ಹುಟ್ಟಾಕಿದ್ರು ಅಲ್ಲಿ ಯಾರೂ ಇರಲಿಲ್ಲ. ಎಲ್ರಿ ಅವರಿದ್ರು? Congress ಲ್ಲಿದ್ದ, JDS ಇಂದ ಬಂದ್ರಲ್ರಿ, ಅವ್ರು ಹೆಂಗೆ ಆಗ್ಬಿಡ್ತಾರೆ ಟಿಕೆಟ್ ಕೇಳೋಕ್ಕೆ? ಏ Congress ಗೆ ಸೇರಿಸ್ಲಿಲ್ಲ ಅನ್ನೋದು ಗೊತ್ತಲ್ವೇನ್ರಿ? Congress ಲ್ಲಿ ಇರಲಿಲ್ಲ, JDS ಅನ್ನೋದು ಗೊತ್ತು. ಆಮೇಲೆ Congress ಗೆ ಸೇರೋಕೆ ಓಡಾಡಿದ್ರು, ಸೇರಿ ಅನೌನ್ಸೇ ಮಾಡಲಿಲ್ಲ. ಯಾರ್ಯಾರು ಬಂದು ಯಾರು ಬೇಕಾದ್ರೂ ಆಕಾಂಕ್ಷೆ ಆಗ್ಬಿಡ್ಬೋದಾ? ಪಕ್ಷಕ್ಕೆ ಕೆಲಸ ಕೆಲಸ ಏನು ಬೇಡ. ಹಂಗೆ ನಾವು ಅದು ಹಿಂದಿನ ಸಲ, ಒಂದು ನಿಮಿಷ, ಅದು ಹಿಂದಿನ ಸಲ BJP ಅವ್ರು ಕರೆದಿದ್ರು ನನ್ನ, ಬನ್ನಿ ಟಿಕೆಟ್ ಕೊಟ್ಬಿಡ್ತೀವಿ ಅಂತ yediyurappa ನವ್ರು ಅವರೆಲ್ಲ. ನೀಟ್ ಗೇಟ್ ಹೋಗ್ಬೇಕಾಯ್ತಲ್ವಾ? ಈ ನೀಟ್ ಗೇಟ್ ಬರೋದೇ ಜಾಸ್ತಿ ಆಗಿರೋದು ನಮಗೆ ಹಿಂಸೆ ಟಿಕೆಟ್ಗೆ ಹಿಂಗಂತ ಹೇಳ್ತೀವಿ. ಅದನ್ನು ಮೇಂಟೈನ್ ಮಾಡ್ಕೋಬೇಕು. ಈ ಮೂಲಕ ಈಗ ತಾವು ಮಾಡ್ತಾ ಇಲ್ಲ ಅಂದರೆ ಬೇರೆ, ಮಾಡ್ತಾ ಇದ್ದೀರಿ, ಅವ್ರಿಗೆ ಅವಕಾಶವನ್ನು ಮಾಡಿ. ಇದು ಮೊದಲನೇದು. ಜೊತೆ ಜೊತೆಗೆ ಅಭ್ಯರ್ಥಿ ಆಯ್ಕೆನೂ ಕೂಡ ಸರಿಯಾದ ರೀತಿಯಲ್ಲಿ ಇರಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಾನು ಒಬ್ಬ ಪ್ರಾಮಾಣಿಕ Congress ಸಿಗನಾಗಿ ನಲವತ್ತು ವರ್ಷ Congress ನಲ್ಲಿದ್ದು ಬೇರೆ ರಂಗೆ ಬೇರೆ ಬೇರೆ ಪಾರ್ಟಿನೆಲ್ಲ ಅಲ್ಲಿ ಇಲ್ಲಿ ಹೋಗಿ ವಲಸೆ ಬಂದಿಲ್ಲ, ಅಥವಾ ವಲಸೆನೂ ಹೋಗಿಲ್ಲ. ಎಲ್ಲ ಒಂದ್ಸರಿ ದಿಕ್ಕು ತಪ್ಪಿದ್ದೀನಿ. ಅದು ಹೈಕಮಾಂಡಿಂದ JDS ಜೊತೆ ಕೈ ಜೋಡಿಸ್ತು, ನಮ್ಮ ವೈಯಕ್ತಿಕವಾಗಲ್ಲ ಅದು. ಅದೇ ನನ್ನ ಅಭಿಪ್ರಾಯ. ಅನುಭವದ ಹಿನ್ನೆಲೆಯಲ್ಲಿ ತಾವು ಒಂದು ಸರಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳತಕ್ಕಂಥದ್ದು ಮಾಡಬೇಕು. ಮಾಡುವಾಗ ಜನಾಭಿಪ್ರಾಯ ಮತ್ತು ಕಾರ್ಯಕರ್ತರ ಅಭಿಪ್ರಾಯವನ್ನು ಪಡಿಬೇಕು. ಈಗಿನ ಸ್ಥಿತಿನಲ್ಲಿ ನಾನು ನೋಡ್ತಾ ಇದ್ದೀನಿ, ಈ ಜಿಲ್ಲೆಗೊಬ್ಬರು ವೀಕ್ಷಕರಿದ್ದಾರೆ, ಉಸ್ತುವಾರಿಯವರಿದ್ದಾರೆ. ಆದರೆ ನನಗೆ ತಿಳಿದ ಹಾಗೆ ಯಾವುದೇ ತಾಲೂಕು ಕೇಂದ್ರಗಳಿಗೆ ಹೋಗಿ ಇಲ್ಲಿವರೆಗೆ ಕಾರ್ಯಕರ್ತರ, ಸಾಮಾನ್ಯ ಮತದಾರರ ಕನಿಷ್ಠ ಒಂದು ಈ ಮುನ್ನೂರು ನಾನ್ನೂರು ಸಂಖ್ಯೆಯಷ್ಟಾದರೂ ಅವರ ಅಭಿಪ್ರಾಯವನ್ನು ಕೇಳಿ ಎಲ್ಲ ವರ್ಗದವರನ್ನು ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಸೂಕ್ತ ಅನ್ನೋ ನನ್ನ ಅಭಿಪ್ರಾಯ. ಸುಮ್ಮನೆ ಎಲ್ಲೋ ಕೂತು ಸ್ವಹಿತ ನಮ್ಮ ಸ್ವಹಿತ ಶಕ್ತಿಯಿಂದ ಅಭ್ಯರ್ಥಿಯನ್ನು ಪ್ರಕಟಣೆ ಮಾಡಿದರೆ ಬಹುಶಃ ಚುನಾವಣೆ ಅಷ್ಟು ಸುಲಭವಾಗಿ ಆಗುತ್ತೆ ಅಂತ ಭಾವಿಸೋದು ಅವಶ್ಯಕತೆ ಇಲ್ಲ. ಈಗಲೂ ತಡವಾಗಿಲ್ಲ. ವೀಕ್ಷಕರು, ಉಸ್ತುವಾರಿ ಸಚಿವರು ಇಡೀ ಜಿಲ್ಲೆನಲ್ಲಿ ಎಲ್ಲ ಕಡೆ ಪ್ರವಾಸನ ಮಾಡಿ ಅಭಿಪ್ರಾಯವನ್ನು ಪಡೆದು ತದನಂತರ ಆಯ್ಕೆಯನ್ನು ಮಾಡ್ತಕ್ಕಂಥದ್ದು ಸೂಕ್ತ ಅಂತ ಹೇಳಿ ನಾನು.